ನಾನು ಲೈಟ್ ಹಾಕ್ಸಿದ್ದೀನಿ. ನಾನು ನೈಟ್ ಹೊತ್ತು ಲೈಟು ರೆಡಿ ಆಗೋಕ್ಕೆ ಲೈಟ್ ಬೇಕಲ್ಲ ಮೇಕಪ್ ಮಾಡ್ಕೊಳ್ಳೋಕ್ಕೆ. ಸೊ ಇದೆಲ್ಲ ನಾನು ಒಂದು ಟಿವಿಲೋ ಅಥವಾ ದೊಡ್ಡ ದೊಡ್ಡ ಮನೇಲಿ ನೋಡಿದ್ದೆ. ಅಪರೂಪಕ್ಕೆ ನಾವು ದೊಡ್ಡ ಮನೆಗೆ ಅಷ್ಟು ಹೋಗಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಈ ಥರ ನಾನು ಒಂದು ಮೇಕಪ್ದು ಒಂದು ಡ್ರೆಸ್ಸಿಂಗ್ ಟೇಬಲ್ ಅಂತ ಹೇಳ್ತಾರೆ. ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋ ಒಂದು ನಾಲೆಜ್ ಪ್ರಕಾರ ಹೇಳ್ತೀನಿ. ಇದು ನಾನು ಒಂದು ರೆಡಿಯಾಗುವ ಸ್ಥಳ ಇಲ್ಲಿ. ಸೊ ಇದು ನೋಡಿ, ಮಿರರ್ ಫುಲ್ ಇದೆ. ಹಾಯ್ ಫ್ರೆಂಡ್ಸ್, ನೋಡಿ ಮತ್ತು ಇದರಲ್ಲಿ ನಾನು ಪೌಚಲ್ಲಿ ಸ್ಟಿಕ್ಕರ್ಗಳು ಮಡಗಿದ್ದೀನಿ. ಎಲ್ಲ ನಾವು ಹೋಗಿ ಬರೋದಕ್ಕೆ ಸ್ಟೋನ್ ಸ್ಟಿಕ್ಕರು, ಆಮೇಲೆ ಡಿಸೈನ್ ಸ್ಟಿಕ್ಕರ್ ಎಲ್ಲ ಇದರಲ್ಲಿ ಮಡಗಿದ್ದೀನಿ. ಸೊ ಇಲ್ಲಿ ಒಂದು ಪುಟ್ಟ ಡಬ್ಬ ಇದೆ, ಇದರಲ್ಲೆಲ್ಲ ರಿಬ್ಬನ್ಸ್ ಇಟ್ಟಿದ್ದೀನಿ. ಮ್ಯಾಚಿಂಗ್ ಡ್ರೆಸ್ಗೆ ಅಥವಾ ಸ್ಯಾರಿಗೆ ಎಲ್ಲ ಈ ಥರ ಮ್ಯಾಚಿಂಗ್ ರಿಬ್ಬನ್ ಎಲ್ಲ ತೊಗೊಂಡಿರೋದು. ಇದೆಲ್ಲ ನಾನು ಒಟ್ಟಿಗೆ ಅಂತೂ ಪರ್ಚೇಸ್ ಮಾಡಿಲ್ಲ. ಯಾವಾಗಾನ ಹೊರಗಡೆ ಹೋದಾಗ ಜಯನಗರ ಅಥವಾ ಆಲ್ಮೋಸ್ಟ್ ನಾನು ತೊಗೊಂಡಿರೋದೆಲ್ಲ ಜಾತ್ರೆಗಳಲ್ಲಿ, ಈ ಉತ್ಸವ ಕರಗ ನಡೆಯುತ್ತೆ, ಆಮೇಲೆ ಎಲ್ಲಾದರೂ ಹೋಗಿರ್ತೀವಲ್ಲ ಟೂರು, ಆ ಥರದ್ರಲ್ಲಿ ಶಾಪಿಂಗ್ ಮಾಡಿರ್ತೀನಿ. ದುಡ್ಡೆಲ್ಲ ಇವಾಗ ನಮ್ಮಮ್ಮ ಕೊಟ್ಟಿರ್ತಾರೆ ನಮ್ಮ ಬಿಂದ್ಯಾಗೆ, ಅವಳಿಗೆ ಶಾಪಿಂಗ್ ಮಾಡಿರ್ತೀನಿ. ಸೊ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದೇ ಅವ್ರ ಗುರುತರಲ್ಲಿ ನಾನು ಈ ಥರ ಎಲ್ಲ ತೊಗೊಂಡಿರೋದು. ಇದರಲ್ಲಿ ಹೇರ್ ಕ್ಲಿಪ್ ಇದೆ. ಸೊ ಸ್ನಾನ ಮಾಡುವಾಗ ಅಥವಾ ಎಲ್ಲನೂ ಹೋದಾಗ ಇದು ಸ್ಟೋನ್ ಕ್ಲಿಪ್ಪು, ಇದು ಮಾಮೂಲಿ ಪ್ಲಾಸ್ಟಿಕ್ ಕ್ಲಿಪ್ಸು. ಇದರಲ್ಲಿ ಜಾಗ ಸಾಲಲ್ಲ ಅಂತ ಇದರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ಪೌಡರು, ಅಂದರೆ ಶೈನಿಂಗ್ ಪೌಡರ್ ಇದು. ಸೊ ಇದು ಸ್ಯಾರಿ ಪಿನ್ ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇದು ಬಂದು ಸ್ನೋ ಇಟ್ಟಿದ್ದೀನಿ. ಆಮೇಲೆ ಇದು ಖಾಲಿಯಾಗಿರೋದು ಏರ್ ಪಿನ್ನು, ಬಟ್ಟೆ ಪಿನ್ನು, ಹೇರ್ ಪಿನ್ನು, ಈ ಥರ ಎಲ್ಲ ನಾನು ಸ್ಟೋರ್ ಮಾಡಿ ಈ ಥರ ಬಾಕ್ಸ್ಗಳಲ್ಲಿ ಹಾಕ್ಬಿಟ್ರೆ ನಮಗೆ ಇಲ್ಲೆಲ್ಲೂ ಚೆಲ್ಲಲ್ಲ, ಮತ್ತು ಏನು ಕೈಗೆ ಟಕ್ಕಂತ ನಮಗೆ ಸಿಗುತ್ತೆ ಅಂತ ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ. ನನಗೆ ಡೈಲಿ ಯೂಸಿಗೆ ಮಾತ್ರ ನೋಡಿ ನಾನು ಈ ಥರ ಏನಾನು ಮೇಕಪ್ ಸಾಯಂಕಾಲ ಬೆಳಗ್ಗೆ ಸ್ನಾನ ಮಾಡಿದಾಗ, ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಳ್ಳುವಾಗ ಈ ಥರ ನಾನು ಬರೀ ಪೌಡ್ರು, ಬಾಚಣಿಗೆ, ಕುಂಕುಮ, ಬಿಂದಿ ಮತ್ತು ವ್ಯಾಸ್ಲಿನ್ ಇಷ್ಟೇ ಡೈಲಿ ಯೂಸ್ ಮಾಡೋದು ನಾನು. ಸೊ ಇನ್ನು ಮಿಕ್ಕಿದೆಲ್ಲ ನಾನು ಇದೆಲ್ಲ ರೇರ್ ಯೂಸ್ ಮಾಡೋದು. ಇಲ್ಲೆಲ್ಲ ಪೌಡ್ರುಗಳು ಜೋಡಿಸಿದ್ದೀನಿ, ಪಾನ್ಸ್ ಪೌಡರ್, ಮತ್ತು ಇಲ್ಲಿ ಸೆಂಟ್ ಬಾಟಲ್ಸ್ ಮೂರ್ತಿಯೋದು ಇದೆ ಇಲ್ಲಿ, ಎಲ್ಲ ಒಟ್ಟಿಗೆ ಇಟ್ಟಿದ್ದೀನಿ. ಸೊ ಇದು ಹೇರದು ಕೂದಲು ಸರಿ ಮಾಡಿಕೊಂಡು ಡಿಸೈನ್ ಜಡೆ ಹಾಕ್ಕೊಳ್ಳೋದಕ್ಕೆ, ಮತ್ತು ಆ ಥರ ಇದು ಹೇರ್ ಸ್ಪ್ರೇ ಮಾಡೋದು, ಇದು ಪೌಡರು, ಸೆಂಟು. ಸೊ ಇದು ಬಂದು ರಾಮರಾಜಲ್ಲಿ ಕೊಟ್ಟಿರೋದು, ಪಂಚೆ ಮತ್ತು ಶರ್ಟ್ ತೊಗೊಂಡಿವಲ್ಲ ಅದರಲ್ಲೇ ಕೊಂಬೋ ಪ್ಯಾಕಲ್ಲಿ ಬಂದಿರೋ ಸೆಂಟ್ ಇದು. ಓಕೆ ನೋಡಿ, ಇಷ್ಟೇ ನಮ್ಮ ವಾರ್ಡ್ರೂಬ್, ಅಂದರೆ ಡ್ರೆಸ್ಸಿಂಗ್ ಟೇಬಲ್ ವಾರ್ಡ್ರೂಬಲ್ಲಿ ನಾನು ಜೋಡಿಸ್ಕೊಂಡಿರೋದು. ತುಂಬ ಸಿಂಪಲ್ ಇದೆ ನಂದು. ತುಂಬ ಏನು ತುಂಬ ಮೇಕಪ್ ಪೌಡ್ರುಗಳು ಆ ಥರ ಎಲ್ಲ ನಾನು ಇಟ್ಕೊಂಡಿಲ್ಲ. ಅದಕ್ಕೆಲ್ಲ ನಾನು ದುಂದು ವೆಚ್ಚ ಮಾಡಲ್ಲ.
ಸೊ ಬೇಕಂದರೆ ನೋಡೋಣ ನಮ್ಮ ಬಿಂದ್ಯ ಮುಂದೆ ಏನಾದರೂ. ನೋಡಿ, ಇದರಲ್ಲೂ ಅಷ್ಟೇ ಸ್ನೋ ಇಟ್ಟಿದ್ದೀನಿ. ಅದು ಖಾಲಿ ಆಗಿದೆ, ಇನ್ನೊಂದು ಚೂರಿದೆ ಅಂದ್ಬಿಟ್ಟು. ಸೊ ಹೀಗೆ ಪಿನ್ಗಳು ಇಟ್ಟಿದ್ದೀನಿ ಅಲ್ವಾ? ಸ್ಯಾರಿ ಪಿನ್ಗಳು, ರೇಷ್ಮೆ ಸ್ಯಾರಿ ಅಥವಾ ಡಿಸೈನ್ ಸ್ಯಾರಿಗೆಲ್ಲ ಹಾಕೊಳ್ಳೋಕ್ಕೆ ಈ ಥರ ಬಾಕ್ಸ್ಗಳು ತುಂಬ ಗಟ್ಟಿ ಇದೆ ಮತ್ತು ಬಾಳಿಕೆ ಬರುತ್ತೆ ಈ ಥರ ಬಾಕ್ಸು. ನಾನು ಸ್ನೋ ಖಾಲಿ ಆದಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಸೋಪಲ್ಲಿ, ಆಮೇಲೆ ಒಣಗಿಸ್ಬಿಟ್ಟು ಒರೆಸ್ಬಿಟ್ಟು ಈ ಥರ ನಾನು ರೀಯೂಸ್ ಮಾಡ್ಕೊತೀನಿ. ಸೊ ನೋಡಿ, ಎಲ್ಲರಿಗೂ ನನ್ನ ವೀಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಯಾವ ಥರ ಜೋಡಿಸ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಬಿಂದ್ಯಾ Channelಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಏನಿದು ಮೇಕಪ್ ವಾರ್ಡ್ರೋಬ್ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ನೋಡಿ. ಸೊ ಇದು ನಾನು ಈ ಮನೆಗೆ ಶಿಫ್ಟ್ ಆದಾಗಿಂದ, ಸೊ ಫ್ಲ್ಯಾಟಿಗೆ ನಾವು ಶಿಫ್ಟ್ ಆದಾಗಿಂದ ಇದನ್ನು ನಾನು ತೋರಿಸಿರಲಿಲ್ಲ. ಸೊ ಹೇಗೆ ಜೋಡಿಸಿದ್ದೀನಿ ಅಂತ ನಿಮ್ಗೊಂದ್ಸತಿ ನಾನು ಇಲ್ಲಿ ಹೇಳ್ಬಿಡ್ತೀನಿ. ನೋಡಿ, ಇವಾಗ ಬಿಂದ್ಯಾಗ ರೆಡಿ ಮಾಡಿ ಕಳಿಸ್ದಾಗ ಅದು ಪೌಡ್ರು ಚೆಲ್ಕೊಂಡು ಹೋಗಿದ್ದಾಳೆ. ಹಿಂಗೆ ಮಕ್ಕಳು ಇರೋ ಮನೇಲಂತೂ ಕ್ಲೀನ್ ಮಾಡ್ತಾಯಿರು, ಗಲೀಜು ಮಾಡ್ತಾ ಇರ್ತಾರೆ, ಕ್ಲೀನ್ ಮಾಡ್ತಾಯಿರು, ಗಲೀಜು ಮಾಡ್ತಾ ಇರ್ತಾರೆ. ಸೊ ನನಗೆ ಇದು ಬ್ಯಾಂಗಲ್ಸು, ಗಾಜಿನ ಬಳೆ, ಮೆಟಲ್ ಬಳೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅದು ಎಲ್ಲ ನಾನು ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಸೊ ಟೈಮ್ ಸಿಗ್ತಾಯಿಲ್ಲ ನನಗೆ. ಸೊ ಇದು ಅಷ್ಟೇ ಗಾಜಿನ ಬಳೆ ಬಾಕ್ಸು ಇಷ್ಟು ಇದು ಮತ್ತು ಎಲ್ಲ ನಾವು ಹೋಗೋಕ್ಕೆ ಸಿಂಗಲ್ ಸಿಂಗಲ್ ಬಳೆಗಳ್ನ ನೋಡಿ ನಾನು ಇಲ್ಲಿಟ್ಟಿದ್ದೀನಿ. ಸೊ ಈ ಥರ ಬಳೆಗಳೆಲ್ಲ ನಾನು ಇಲ್ಲಿಟ್ಟಿದ್ದೀನಿ. ಸೊ ಏನೋ ಇದೆಲ್ಲ ನಾನು ಹೇಗಪ್ಪ ಇಷ್ಟು ಬಳೆ ಕಲೆಕ್ಟ್ ಮಾಡಿದೆ ಅಂದರೆ, ಇವಾಗ ಅಣ್ಣ ಗೌರಿ ಹಬ್ಬದಲ್ಲೋ ಅಥವಾ ಯಾವುದೋ ಒಂದು ಪೂಜೆಯಲ್ಲೋ ಎಲ್ಲ ಹೋದಾಗ ಯಾರಾದರೂ 100 ರೂಪಾಯಿ 50 ರೂಪಾಯಿ ನನಗೆ ಕೊಟ್ಟರೆ ನಾನು ಅದನ್ನು ತಿಂಡಿ ತಿನ್ನೋದು, ಮಜಾ ಉಡಾಯಿಸೋದೆ ಅಂತ ನಾನು ಏನೂ ಮಾಡ್ತಾಯಿಲ್ಲ. ನೋಡಿ, ಈ ಥರ ಬಳೆಗಳಿಗೆ ನಾನು ಇಕ್ತಾಯಿದ್ದೆ, ಬಳೆ ತೊಗೊತಿದ್ದೆ, ಮ್ಯಾಚಿಂಗ್ ಡ್ರೆಸ್ಸಿಗೆ ಬಳೆಗಳು. ಸೊ ಇದು ಬಂದು ನಾನು ಮಿರರ್ ಇಟ್ಟಿದ್ದೀನಿ. ನಾನು ಹೋಗೋಕೆ ಹೊರಗಡೆ ಹೋದಾಗ ಬಿಂದ್ಯಾಗೆ ನನಗೆ ಮೂರ್ತಿಯವ್ರಿಗೆ ಮಿರರ್ ಅಂದರೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋಕ್ಕೆ ಧೂಳು ಬರಬಾರ್ದು ಗಾಡೀಲಿ, ಟೂ ವೀಲರಲ್ಲಿ ಅಂತ ಇದನ್ನು ತೊಗೊಂಡಿರೋದು. ಸೊ ಅಲ್ಲಿ ಬಳೆ ಇಟ್ಟಿದ್ದೀನಿ. ಸೊ ಅದು ಮಿರರು, ಇದು ಬಳೆನ. ಈ ಥರ ಬಳೆ ಎಲ್ಲ ನಾನು ಎಷ್ಟು ಆಲ್ಮೋಸ್ಟ್ ಇದು ಏನು ಮಾಡಿದ್ದೀನಿ, ಯಾರ್ಯಾರು ನನಗೆ ದುಡ್ಡು ಕೊಟ್ಟಿರ್ತಾರೆ ಈಗ ಹಬ್ಬಗಳಲ್ಲಿ ಬಳೆ ಹಾಕಿಸ್ಕೋ ಅಂತ, ಈ ಗೌರಿ ಹಬ್ಬ ಅಥವಾ ಏನಾದರೂ ಹಬ್ಬಗಳಲ್ಲೂ ದುಡ್ಡು ಕೊಟ್ಟಿರ್ತಾರಲ್ಲ ನಮ್ಮ ತಾತ ನಮ್ಮ ಮಾವ ಆ ಥರ ಎಲ್ಲ. ಸೊ ಅದೆಲ್ಲ ನಾನು ತೊಗೊಂಡಿರೋದೇ ಬಳೆ. ಆಲ್ಮೋಸ್ಟ್ ಎಲ್ಲ ಇನ್ವೆಸ್ಟ್ ಮಾಡಿರೋದು ಬಳೆಗೆ ಮಾಡಿದ್ದೆ ನಾನು ಅವಾಗ. ಇದೆಲ್ಲ ನಾನು ತೊಗೊಂಡಿರೋದು ನನ್ನ ಮದುವೆಗೆ ಮುಂಚೆ. ಸೊ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಬಳೆಗಳು, ಯಾಕಂದರೆ ಹೀರೋ ಬಳೆನೇ ಸ್ಯಾರಿಗಳಿಗೆ ನೋಡ್ತೀನಿ, ಇಲ್ಲ ಅಂದರೆ ಮಾತ್ರ ನಾನು ಕಲರು ಇವಾಗ ತೊಗೊಳ್ಳೋದು. ಇದು ನಮ್ಮ ಹಿಂದೂ ಇಷ್ಟು ಏನಿದೆ ಹೆಣ್ಮಕ್ಕಳ ಆಸ್ತಿ ಅಂತ ಹೇಳ್ಬೋದು. ಸೊ ಇಷ್ಟು ನಾನು ಯೂಸ್ ಮಾಡೋದು. ಇದು ವ್ಯಾಸ್ಲಿನ್ ನೋಡಿ, ಇದು ಕೈಗೆ ಸಿಕ್ಕಬೇಕು ಅಂದ್ಬಿಟ್ಟು ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ಇದು ಪೌಡರು, ಇದು ರೇರ್ ಯೂಸ್ ಮಾಡೋದಿಲ್ಲ ನಾವು ಹೊರಗಡೆ ಹೋದಾಗ ಅಷ್ಟೇನು ಮೇಕಪ್. ಮತ್ತು ಇದು ಸ್ಟೋನ್ ಕ್ಲಿಪ್ಗಳು, ಇದು ಪ್ಲಾಸ್ಟಿಕ್ ಕ್ಲಿಪ್ಪು. ಈ ವೈಟು ಡಬ್ಬ ನಿಮಗೆ ತೋರಿಸಿದ್ದೀನಲ್ಲ, ಹೊರಗಡೆ ಏನಾದರೂ ತರ್ತೀವಲ್ಲ ತಿಂಡಿಗಳು, ಈ ಜಾಮೂನು ಅಥವಾ ಗೋಬಿ, ಈ ಥರ ಬಾಕ್ಸ್ಗಳು ಸಿಗುತ್ತೆ. ಅದನ್ನೆಲ್ಲ ನಾನು ಬಿಸಾಕಲ್ಲ, ಈ ಥರ ತೊಳೆದು ಇದನ್ನು ರೀಯೂಸ್ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಪೌಡರ್ಸು, ಆಮೇಲೆ ಏರ್ ಪಿನ್ನು, ಮತ್ತು ಹಿಮಾಲಯ ಫೇಸ್ ಇದು ಹಾಕ್ಕೊತೀನಲ್ಲ ಫೇಸ್ ಕ್ರೀಮು. ಸೊ ಆ ಬಾಕ್ಸು ಅಷ್ಟೇ, ನಾನು ಖಾಲಿಯಾದಾಗ ಬಿಸಾಕಲ್ಲ ಅದನ್ನು. ನೋಡಿ, ಈ ಥರ ಬಟ್ಟೆ ಪಿನ್ ಹಾಕ್ಕೊಳ್ಳೋದು, ಈ ಥರ ಎಲ್ಲ ನಾನು ಯೂಸ್ ಮಾಡಿ ಇಟ್ಕೋತೀನಿ. ಈ ಥರ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಒಣಗಿಸಿ ಬಟ್ಟೆಯಲ್ಲಿ ಒರೆಸಿ ಈ ಥರ ಮತ್ತೆ ಯೂಸ್ ಮಾಡೋಕ್ಕೆ ಈ ಡಬ್ಬನ ನಾನು ಯೂಸ್ ಮಾಡ್ತೀನಿ. ನಂತರ ಇಲ್ಲಿ ಲಿಪ್ಸ್ಟಿಕ್ಕು ಮತ್ತು ಏನು ಸೂಜಿ ಕೈಗೆ ಸಿಕ್ಕಲಿ ಅಂತ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ಇದು ನಾನು ಡೈಲಿ ಯೂಸ್ ಮಾಡೋದು. ಏನು ಮಾಮೂಲಿ ಎಲ್ಲ ಹೆಂಗಸರು ಇಟ್ಕೊತಾರಲ್ಲ, ಲೇಡೀಸು ಎಲ್ಲ ಮನೆಗೆ ಸ್ಟಿಕ್ಕರು ಮತ್ತು ಪೌಡ್ರು, ಫೇರ್ ಆ್ಯಂಡ್ ಲವ್ಲಿ ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ. ಆಮೇಲೆ ಕುಂಕುಮ ಇಲ್ಲೇ ಇಟ್ಟಿದ್ದೀನಿ. ಸೊ ಡೈಲಿ ಇದೊಂದು ಎತ್ಕೊಂಡ್ರೆ ಡೈಲಿ ನಂದು ಯೂಸ್ ಮೇಕಪ್ ಆಗುತ್ತೆ. ಮತ್ತು ಇದು ಲಿಪ್ ಕೇರು, ಡೈಲಿ ನಾನು ಲಿಪ್ಸ್ಟಿಕ್ ಏನು ಹಾಕಲ್ಲ. ಸೊ ಇಲ್ಲಿ ಕೆಳಗಡೆ ಬಂದು ನಾನು ಅಪರೂಪಕ್ಕೆ ಯೂಸ್ ಮಾಡೋದು, ಇದು ಒಂದೇ ನಾನು ಡೈಲಿ ಯೂಸ್ ಮಾಡೋದು. ಸೊ ಇದು ನೋಡಿ, ಬಿಂದ್ಯಾ ಬೇಕು ಅಂತ ಡಿಮಾರ್ಟಲ್ಲಿ ನೋಡಿಬಿಟ್ಲು, ಅದಕ್ಕೆ ಅದನ್ನು ತೊಗೊಂಡಿದ್ದು. ಇದು ಬಂದು ಹೂವು ತೊಗೊಂಡಿದ್ದು ಪ್ಲಾಸ್ಟಿಕ್ದು. ಆಮೇಲೆ ಇದು ಎಲ್ಲ ಇದು ಪೌಡ್ರು ಬಫ್ಗಳ್ದು ಇಟ್ಟಿರೋದು. ಹಾಗೆ ಬಂದು ಅದೇ ಗುಂಡ್ಪಿನ್ನು, ಆಮೇಲೆ ವ್ಯಾಸ್ಲಿನ್ನು. ಇಲ್ಲಿ ಒಂದು ಮೊಗ್ಗು ಥರ ಇಟ್ಟಿದ್ದೀನಿ. ಸೊ ಅದು ಒಂದು ಅಂದರೆ ಬಿಂದ್ಯಾಗೆ ಯಾವಾಗನ ರೆಡಿ ಮಾಡೋವಾಗ ಬೇಕಾಗುತ್ತೆ, ಮಲ್ಲಿಗೆ ಮೊಗ್ಗು ಥರ ಇದೆ ಅಂತ. ಇದು ಒಂದು ಲೋಷನ್ ಖಾಲಿ ಆಗ್ತಾ ಇತ್ತು, ಇದು ಇನ್ನೊಂದು ಸ್ವಲ್ಪ ಇದೆ ಅಂತ ನಾನು ಡಿಮಾರ್ಟಲ್ಲಿ ಇನ್ನೊಂದು ಲೋಷನ್ ತೊಗೊಂಡೆ. ಸೊ ಇದು ಒಂದು ಚಿಕ್ಕ ಲೋಷನ್ ಇದೆ, ಇದೆಲ್ಲ ನಾವು ಹೊರಗಡೆ ಟೂರ್ ಹೋಗ್ತೀವಲ್ಲ ಅವಾಗ ಕ್ಯಾರಿ ಮಾಡೋಕ್ಕೆ ಸರೋಗುತ್ತೆ ಅಂದ್ಬಿಟ್ಟು ಚಿಕ್ಕದೊಂದು ತೊಗೊಂಡಿದ್ದೀನಿ. ಇದು ವಾಚ್ ಬಾಕ್ಸು. ಸೊ ಮೂರ್ತಿಯವರು ನನ್ನ ಬರ್ಡೇ ಗಿಫ್ಟ್ ಮಾಡಿದ ವಾಚ್ ಇದು. ಸೊ ಇದೂ ನೋಡಿ ಖಾಲಿಯಾಗಿದೆ, ಇದು ಇನ್ನೂ ಏನೋ ತುಂಬಿಟ್ಟಿದ್ದೀನಿ ನಾನು ಇದರಲ್ಲಿ. ಸೊ ಹೀಗೆ ಇಷ್ಟೇ ನಮ್ಮ ಹೆಣ್ಣು ಮಕ್ಕಳ ಆಸ್ತಿ. ಇದನ್ನೇ ನಾವು ಮೇಕಪ್ ಕಿಟ್ ಅಂದರೆ ನಾನೇನು ತುಂಬ ಮೇಕಪ್ ಅಂದರೆ ಇಟ್ಕೊಳ್ಳಲ್ಲ ನೋಡಿ. ಕ್ಲಿಪ್ಸ್ ಎಲ್ಲ ಅಂತ ಬ್ರ್ಯಾಂಡೆಡ್ ಕ್ಲಿಪ್ಪೆಲ್ಲ ಏನು ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ, ದುಡ್ಡು ಅಷ್ಟು ನಾನು ಖರ್ಚು ಮಾಡಲ್ಲ. ನೋಡಿ, ಇದೆಲ್ಲ ಬಾಚಣಿಗೆ ಎಲ್ಲ ಇದು ನನಗೆ ಅಲ್ಲಿ ಅಡುಗೆ ಮನೆಗೆ ಇದು ಸ್ಪೂನ್ಗೆಲ್ಲ ಮಾಡಿಸಿದ್ಮೇಲೆ ಇದು ಯಾಕೆ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾನು ಇದನ್ನು ಬಾಚಣಿಗೆ ಎಲ್ಲ ಹಾಕಿ ಇಲ್ಲಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ. ನೋಡಿ, ಬಾಚಣಿಗೆ ಎಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಕೈಗೆ ಸಿಗುತ್ತೆ ಮೂರ್ತಿಯವ್ರಿಗೆ, ಬಿಂದ್ಯಾಗೆ, ಬೆಳಗ್ಗೆ ಸ್ಕೂಲ್ಗೆ ಎಲ್ಲ. ಮತ್ತು ಇಲ್ಲಿ ಸೆಂಟು ಮತ್ತು ಪೌಡರು, ಆಮೇಲೆ ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಇದು ಬಂದು ಬಿಂದ್ಯಾಗೆ ಹೇರ್ದು ಹಾಕ್ಕೊತೀವಲ್ಲ, ಹೇರ್ ಸೆಟ್ ಮಾಡೋಕ್ಕೆ, ಸೊ ಅದು ಇಟ್ಟಿರೋದು. ಇಷ್ಟು ನೋಡಿ ನನ್ನ ಮೇಕಪ್ ವಾರ್ಡ್ರೋಬು.
ಸೊ ಇಲ್ಲೂ ಬಂದು ನಾನು ಇಲ್ಲಿ ಏನಿಟ್ಟಿಲ್ಲ. ಇಲ್ಲಿ ಟಿಶ್ಯೂ ಪೇಪರ್, ಇದು ಮೂರ್ತಿಯವರ ತಮ್ಮ ಕೊಟ್ಟಿದ್ದು ಎರಡು ಟಿಶ್ಯೂ ಪೇಪರ್, ಅದು ಇಟ್ಟಿದ್ದೀನಿ. ಇದು ಟಿಶ್ಯೂ ಪೇಪರ್ ಹೊರಗಡೆ ಹೋದಾಗ ಬೇಕಾಗುತ್ತೆ ಅಂತ. ಮತ್ತು ಇದು ನೋಡಿ, ದಾರ, ಸೂಜಿ ಮತ್ತು ಬಟನ್ಸ್, ಏನೋ ಶರ್ಟು ಗುಂಡಿ ಹಾಕಬೇಕು ಅಂದರೆ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ದಾರ, ಒಂದು ಪೆನ್ ಇಟ್ಟಿದ್ದೀನಿ, ಏನಾದರೂ ಬರೆಯೋಕ್ಕೆ ಬೇಕಾಗುತ್ತೆ ಅಂತ. ಸೊ ಅದಾಯ್ತಾ. ನೆಕ್ಸ್ಟ್ ಇದರಲ್ಲಿ ಇಲ್ಲಿ ಇದು ಪರ್ಸ್, ಇದು ಟ್ರಾವೆಲ್ ಹೋದಾಗ ಇದರಲ್ಲಿ ಪೌಡ್ರು ಅದು ಇದು ಮೇಕಪ್ದು ಸ್ಟೋರೇಜ್ ಮಾಡ್ಕೊಂಡು ನಾನು ಇದರಲ್ಲೇ ಹೋಗೋದು. ಮತ್ತು ಇದು ಒಂದು ಕಿತ್ತೋಯ್ತು ಇದು ಬ್ಯಾಗು, ಇಡೀ ನಂಗೆ ಬಿಸಾಕಕ್ಕೆ ಮನಸ್ಸಿರಲಿಲ್ಲ, ತುಂಬ ಆಸೆಯಿಂದ ತೊಗೊಂಡಿದ್ದಂತೆ. ಇದು ಸ್ಮಾಲ್ ಸ್ಮಾಲ್ ಡೈರಿನ ಸ್ಟೋರ್ ಇಡೋಕ್ಕೆ ಇಟ್ಟಿದ್ದೀನಿ. ಸೊ ಇದು ಬಂದು ನೋಡಿ ಸೆಲ್ಫಿ ಸ್ಟಿಕ್ಕು, ಕೈಗೆ ಸಿಗುತ್ತೆ, ಇಲ್ಲ ಟೂರ್ ಹೋದಾಗ ಹುಡುಕ್ಬಾರ್ದು ಅಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ನೋಡಿ, ಇದು ಮೊನ್ನೆ ಎತ್ಕೊಂಡಿದ್ದೆ ಲೆಕ್ಕ ಏನೋ ಬರೆಯೋಕ್ಕೆ, ಅದನ್ನು ಇಲ್ಲೇ ಇಟ್ಬಿಟ್ಟಿದ್ದೀನಿ ಹೀಗೆ.
ಸೊ ಅವಾಗವಾಗ ಇದನ್ನು ನನಗೆ ಟೈಮ್ ಸಿಕ್ಕಿದಾಗೆಲ್ಲ ಧೂಳೆಲ್ಲ ಒರೆಸ್ಕೊತೀನಿ. ಏನೂ ಡಸ್ಟ್ ಇಲ್ಲ ನೋಡಿ, ಏನೂ ಡಸ್ಟ್ ಇಲ್ಲ ಅಂದರೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ ನಾನು. ಸೊ ಇಷ್ಟೇ ನನ್ನ ಮೇಕಪ್ನ ಒಂದು ವಾರ್ಡ್ರೋಬ್, ಒಂದು ಪುಟ್ಟ ಮೇಕಪ್ ರೂಮ್ ಅಂತ ನಾನು ಇಲ್ಲಿ ಹೇಳ್ಬೋದು ನೋಡಿ. ಸೊ ನಾನು ಆಲ್ಮೋಸ್ಟ್ ಇದರಲ್ಲೂ ಬಿಂದ್ಯಾಗೆ ತುಂಬ ಯೂಸ್ ಮಾಡೋದು, ಯಾಕಂದರೆ ಅವಳಿಗೆ ಇಷ್ಟ ಈ ಮೇಕಪ್ ಮಾಡೋದು. ಮತ್ತು ಈ ರೀಲ್ಸಲ್ಲಿ ಎಲ್ಲ ನೋಡ್ತಾ ಇರ್ತಾಳೆ, ಹಾಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂತ ಇರ್ತಾರಲ್ಲ, ಅದಕ್ಕೋಸ್ಕರ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದೇ ಥರ ಮೇಕಪ್ ನಿಮ್ಮ ಒಂದು ವಾರ್ಡ್ರೂಬ್ನ ಸೆಟ್ ಮಾಡ್ಕೊಂಡಿದ್ದೀರಾ, ಇನ್ನು ಹೆಂಗೆ ಸೆಟ್ ಮಾಡ್ಬೋದು ಅಂತ ನನಗೊಂದು ಐಡಿಯಾ ಕೊಡಿ. ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you.